ನಮಸ್ತೆ, welcome back to my channel. ಹೇಗಿದ್ರಿ ಎಲ್ಲರೂ? ಫಸ್ಟಿಗೆ ನಾವು ಪ್ರೋಮೋ ನೋಡಿದ ನಂತರ ಮಾತಾಡುವಂತ ಹೇಳಿ.
ನಾನು ಇಲ್ಲಿ ಇರಕ್ಕೆ ಇಷ್ಟ ಇರ್ತಾ ಇಲ್ಲ. I want to quit from here. ನನ್ನ ಮನ್ಸು ಮಾಡಿದ್ರೆ ಈಗ ನಾವು ಹೆಲಿಕಾಪ್ಟರ್ ಕೂಡ ತರಿಸ್ತೀನಿ, ನನಗೆ ಆ ಕೆಪಾಸಿಟಿ ಇದೆ. ಒಳಗಡೆ ನೀವೇನೇನು ಮಾಫಿಯಾಗಳು ನಡೆಸ್ತಾ ಇದ್ರೆ ಎಲ್ಲ ಎಕ್ಸ್ಪೋಸ್ ಆಗುತ್ತೆ. I shake the governments. ಈ ಡೋರ್ನ ಉಡಾಯಿಸ್ಬಿಡ್ತೀನಿ. ನಮ್ಮಲ್ಲಿ ಪ್ರೋಗ್ರಾಮ್ ಹಾಳು ಮಾಡಿಲ್ಲ, ನನ್ನ ಹೆಸರು ಬೇರೆ ಇಡು. ಯಾವನು ಕಾಲಿಡಬಾರ್ದು ಇಲ್ಲಿ. Bigg Boss, I am going to expose you. ನಮ್ಮನ್ನು ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ? ಓಡಿಸಿ.
ಬಿಗ್ ಬಾಸ್ ಸೋಮವಾರದಿಂದ ಶುಕ್ರವಾರ ರಾತ್ರಿ.
ಅದರಲ್ಲಿ ನೀವು ನೋಡಿದ್ರ, ಅದರಲ್ಲಿ ಜಾಸ್ತಿ ನೆಗಡುದಂದ್ರೆ ಚೈತ್ರನೇ.
ಹ್ಮ್. ಚೈತ್ರ ಕುಂದಾಪುರ.
ಮತ್ತೆ ಎಂತಾಗಿದೆ ಲಾಯರ್ ಜಗದೀಶಿಗೆ ಹೊರಗಡೆ ತುಂಬ ಪ್ರೊಟೆಕ್ಷನ್ ಆಗಲಿ, ಮಾತಾಡುವಾಗ ಎಲ್ಲ ಸಪೋರ್ಟ್ ಆಗಲಿ ಇರ್ತಿತ್ತು.
ಹ್ಮ್.
ಬಟ್ ಇಲ್ಲಿ ಎಂತಾಗಿದೆ ಅಂದರೆ ಫೋನ್ ಯೂಸ್ ಮಾಡಲಿಕ್ಕಿಲ್ಲ, ಯಾರ ಸಪೋರ್ಟ್ ಇಲ್ಲ, ಅದಕ್ಕೆ ಅವರಿಗೆ ಟಾರ್ಚರ್ ಥರ ಆಗ್ತುಂಟು.
ಹ್ಮ್.
ಅಲ್ಲಿ ಇಬ್ಬರು ನರಕ ನಿವಾಸಿ ಮತ್ತು ಸ್ವರ್ಗ ನಿವಾಸಿಗಳು ಒಟ್ಟಾಗಿದ್ದಾರೆ.
ಹೌದೌದು.
ಇವರ ಬಗ್ಗೆ ಮಾತಾಡಿ ನೆಗಡ್ತಿದ್ದಾರೆ, ಇವರಿಗೆ ಅದು ಸಹಿಸ್ಲಿಕ್ಕೆ ಆಗುದಿಲ್ಲ.
ಹ್ಮ್.
ಅದಕ್ಕೆ ಗೋಲ್ಡ್ ಸುರೇಶ್ ಹತ್ರ ಹೇಳುದು, ನಿಮ್ಮ ಮಾಫಿಯಾಗಳನ್ನು ನಾನು ಹೊರಗೆ ಇದು ಮಾಡ್ತೇನೆ ಅಂತ, ಎಂತೆಲ್ಲ ಮಾಡು ನಾನು ಎಕ್ಸ್ಪೋಸ್ ಮಾಡ್ತೇನೆ ಅಂತ.
ಅದೇ ಅದೇ. ಓ ಹಾಗೆ ಅಲ್ಲ.
ಇನ್ನೊಂದು ಕಡೆಯಲ್ಲಿ ಬಿಗ್ ಬಾಸಿಗೆ ಫಾರ್ the first time ಅವರು ಹೆಲಿಕಾಪ್ಟರ್ ಒಳಗೆ ತರಿಸ್ತಾರಂತೆ.
ಇವರು ಬಂದದ್ದು ಯಾಕೆ?
ಹೌದು,
ಅಲ್ಲ, ಇವರು ನೋಡ್ಲಿಲ್ವಾ ಎಲ್ಲ ಬಿಗ್ ಬಾಸ್?
ಮತ್ತೆ ಬಿಗ್ ಬಾಸಿಗೆ ಗೊತ್ತಾಗುದಿಲ್ವ ಅಂತವರನ್ನೆಲ್ಲ ಯಾಕೆ ಕಳಿಸ್ತಾರೆ ಒಳಗೆ?
ಅದೇ ಅದೇ ಇಲ್ಲದಿದ್ರೆ ಸಹ, ಯಾಕಂದ್ರೆ ಅವರು.
ಅವರು ಬಿಗ್ ಬಾಸ್ ನಡೆಸಲಿಕ್ಕೆ ಬಿಡುದು ಇಲ್ಲ ಅಂತ ನಾ ಹೇಳ್ತೇನೆ. ಬಿಗ್ ಬಾಸ್ ಈಗಲ್ಲ, ಇದು ಹೊಸತ್ತು ಸೀಸನ್ ಅಲ್ಲ, ಬಿಗ್ ಬಾಸ್ ಸೀಸನ್ 1 ಅಲ್ಲ ಇದು, ಇದು ಬಿಗ್ ಬಾಸ್ ಸೀಸನ್ 11. ಸೊ ನೀವು ನಾ ಮಾಡ್ತೇನೆ ಬಿಗ್ ಬಾಸ್ ಅನ್ನು, ನಾನು ಇದು ಮಾಡಿ ಬಿಡ್ತೇನೆ ಹಾಗೆ ಹೀಗೆಲ್ಲ ಹೇಳ್ತೀರಲ್ಲ, ನಿಮಗೆ ಮಾಡಲಿಕ್ಕೆ ಕೂಡ ಆಗುದಿಲ್ಲ. ಯಾಕಂದ್ರೆ ಯಾರು ಸಹ ಬಿಡುದು ಕೂಡ ಇಲ್ಲ.
ಹ್ಮ್.
ಯಾಕಂದ್ರೆ ಹಿಂದಿ ಬಿಗ್ ಬಾಸ್ ಈಗ 18 19 ಆಗ್ತಾ ಉಂಟು. ಇದಕ್ಕೆ ನಾಳ್ದು ಸುದೀಪ್ ಸರ್ ಅವರು ಏನು ಇದೆ ಇದರ ಬಗ್ಗೆ ಕಠಿಣ ಕ್ರಮ ತಗೊಳ್ಬೇಕು. ಯಾಕಂದ್ರೆ ಅವರು ಬೇಡ ಅಂತ ಹೇಳಿದ್ರೆ ರಪಕ್ಕ ನಾನು ಬರ್ತೇನೆ, ನನ್ನನ್ನು ಹಾಕಿ ಅಲ್ಲ, ನಾನು ಬರ್ತೇನೆ ಬಿಗ್ ಬಾಸಿಗೆ, ನೀವು ಹೆದರಬೇಡಿ. ಯಾರಾದ್ರೂ ಒಂದು ಎಂಟರ್ಟೈನ್ಮೆಂಟಿಗೆ ಒಂದು 3 ದಿನ ನಾನು ಇಲ್ಲ ಅಂತಷ್ಟೇ, ಮತ್ತೆ ನಾನು ಬರ್ತೇನೆ ಬಿಗ್ ಬಾಸಿಗೆ. ಅವರನ್ನು ತೆಗೆದಾದ್ರೆ ಅವರನ್ನು ತೆಗೀರಲ್ಲ, ನಾನು ಎಂಟರ್ಟೈನ್ಮೆಂಟ್ ಕೊಡ್ತೇನೆ. ಬೈಬೇಕಾ ಎಂತ ಮಾಡಬೇಕು ನಾ ಮಾಡ್ತೇನೆ, ನೋ ಪ್ರಾಬ್ಲಮ್.
ಅಲ್ಲನಾ, ನೀನು ಸಹ ಹೋದ್ಮೇಲೆ ಹಾಗೆ ಆಗ್ತಿ, ಯಾಕಂದ್ರೆ ಮೊಬೈಲ್ ಇಲ್ಲ, ಒಂಥರ ಹಾಗೆ ಆಗ್ತದೆ. ಆದ್ರೆ ಹಾಗೆ ಮಾಡಬಾರ್ದು.
ಬಾರ್ದು, ಹೌದು, ಅವರು ಸ್ವಲ್ಪ ಓವರ್ ಆಯಿತು.
ಯಾಕಂದ್ರೆ ಮೊದಲೇ ಗೊತ್ತಾಗ್ತದಲ್ಲ, ಅಲ್ಲಿ ಹೋದ್ಮೇಲೆ ಯಾರು ರೆಸ್ಪೆಕ್ಟ್ ಕೊಡುದಿಲ್ಲ.
I shake the government ಡೋರನ್ನು,
ಈಗ ಅವರಿಗೆ ಎಂತ ಅಂದ್ರೆ ಅಲ್ಲಿ ಹೋದ್ಮೇಲೆ ರೆಸ್ಪೆಕ್ಟ್ ಎಲ್ಲರೂ ಒಂದೇ ಲೆಕ್ಕಲ್ಲ.
ಯಾರು ಕೂಡ ರೆಸ್ಪೆಕ್ಟ್ ಕೊಡುದಿಲ್ಲ.
ಹಾ, ಯಾರು ಅವರವರ ಕೆಲಸ ಅಂದ್ರೆ ಅವರು ಒಳ್ಳೇದು ಮಾಡಿದ್ರೆ ಕೊಡ್ತಾರೆ. ಇವರು ಅಂದ್ರೆ ಸ್ವಲ್ಪ ನಮ್ಗೆ ಖುಷಿ ಆಗ್ತಿತ್ತು, ಯಾಕಂದ್ರೆ ಆಚೆ ಸಹ ಇದ್ರು ಈಚೆ ಸಹ.
ಒಂದು ಎಂಟರ್ಟೈನ್ಮೆಂಟ್ ಅಂತ ಇತ್ತು ಅವರದು, ಜಗದೀಶ್ ಅವರದ್ದು ಎಂಟರ್ಟೈನ್ಮೆಂಟ್ ಇತ್ತು.
ಹಾ, ಇವತ್ತು ಸ್ವಲ್ಪ ಮಾತಾಡಿದ್ದು ತಪ್ಪು ಅಂತ ನನ್ಗೆ ಅನಿಸ್ತದೆ.
ಬಟ್ ತುಂಬಾ ತಪ್ಪಿದೆ ಮಾತಾಡಿದ್ದು.
ಹ್ಮ್.
ಯಾಕಂದ್ರೆ
ಮತ್ತು ತಪ್ಪಂದ್ರೆ ಯಾಕಂದ್ರೆ ಅವರಿಗೆ ಹೊರಗಡೆ ಒಳ್ಳೆ ಕೆಲಸ ಎಲ್ಲ ಉಂಟಲ್ಲ, ಎಲ್ಲರೂ ಅವರನ್ನು ಇದು ಮಾಡ್ತಿದ್ರು. ಇಲ್ಲಿ ಅಂದ್ರೆ ಅವರು ಹೋದ್ಮೇಲೆ ನೆಗಾಡ್ತಾರೆ, ಅದೇನ ಅವರಿಗೆ ಹಾಗೆ ಅವರಿಗೆ ಒಂದು ಇದಾಗುದಿಲ್ವೇನೋ.
ಟಾಂಟ್ ಇಟ್ಟು ಮಾತಾಡ್ತಾರೆ. ಹಾಗೆ ಆಗಿರ್ಬೇಕು. ಯಾಕಂದ್ರೆ ಹೊರಗಡೆ ಪ್ರಪಂಚ ಬೇರೆ, ಒಳಗಡೆ ಪ್ರಪಂಚ ಬೇರೆ. ಅವ್ರು ಇದಕ್ಕೆ ಸೆಟ್ ಆಗ್ತಿಲ್ಲ, ನಾವು ಹೋಗ್ತೇನೆ.
ಎಲ್ಲರೂ ಅವರ ಹಿಂದೆ ನೆಗಡುವಾಗ ಎಲ್ಲ ಅವರಿಗೆ ಸ್ವಲ್ಪ ಇದಾಗ್ತದೇನೋ. ಅವರಿಗೆ ಮೊದಲೇ ಗೊತ್ತಿರಬೇಕಿತ್ತು.
ಇದ್ರ ಬಗ್ಗೆ ಮೊತ್ತೆ ಗೊತ್ತಿಲ್ವಾ? ಹಾಗಾದ್ರೆ ಅವರು ಸೀಸನ್ ನೋಡೇ ಇರ್ಲಿಲ್ಲ ಕಾಣ್ಬೇಕು. ಬಿಗ್ ಬಾಸ್ ಸೀಸನ್ 10 ತನಕ ಅವ್ರು ನೋಡಿಲ್ಲ ಕಾಣ್ಬೇಕು. ಇಲ್ಲದಿದ್ರೆ ಅವರು ಹೀಗೆ ಹೇಳ್ತಿರ್ಲಿಲ್ಲ. ಮತ್ತೆ ಅವ್ರು ಹಾಗೆ ಹೇಳ್ಬಾರ್ದಿತ್ತು. ಸ್ವಲ್ಪ ಎಂಟರ್ಟೈನ್ಮೆಂಟ್ ಅಂದ್ರೆ, ಒಂದು ಎಂಟರ್ಟೈನ್ಮೆಂಟ್ ಆದ್ರೆ ಫೈಟ್ ಜಗಳೆಲ್ಲ ಅವರಿಂದಲೇ ಆಗ್ತಿದ್ದದ್ದು ಅಂತ ಹೇಳ್ಬೋದು. ಈಗ ಅವರು ನಾವು ಹೋಗ್ತೇನೆ, ನಾವು ಹೋಗ್ತೇನೆ, ನಾನು ನಿಮಗೆ ಕಂಪ್ಲೇಂಟ್ ಮಾಡ್ತೇನೆ, ನಿಮ್ಮನ್ನು ನಾನು ಬಿಗ್ ಬಾಸ್ ಹೇಗೆ ಶೋ ನಡೆಸ್ತೀರಿ, ಅದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳ್ತೇನೆ. ಅಂದ್ರೆ ಇದು ಸೀಸನ್ 1 ಅಲ್ಲಿ, ಇದು ಸೀಸನ್ 11. ನೀವು ಅದಕ್ಕಿಂತ ಮುಂಚೆ ಸೀಸನ್ 1ಇಂದ 10 ತನಕ ನೀವು ಸೀಸನ್ ನೋಡ್ಕೊಂಡು ಬಂದ್ರೆ ನೀವು ಮಾಡ್ಬೋದಿತ್ತು. ಅಂದರೆ ಓಕೆ, ಅಂದರೆ ಸೀಸನ್ 1 ಅಲ್ಲ ಎಂತ ಹಾಗೆ ಹೀಗೆಲ್ಲ ಮಾಡ್ಕೊಳ್ಬೋದಿತ್ತು. ಆದರೆ ನಿಮ್ಮನ್ನು ಯಾರು ಬಿಡುವುದಿಲ್ಲ. ಮತ್ತು ನೀವು ಈಗಲೇ ಹೇಳ್ತಿದ್ರೆ ನಾನು CM candidate ಅಂತ. ಹಾಗಾದರೆ ಥಿಂಕ್ ಮಾಡಿ, ಎಲ್ಲರ ಹತ್ರ ನಾವು ಹೊಂದಿಕೊಂಡು ಹೋಗಿ ಅವರ ಹತ್ರ ಮಾತಾಡೋದು, ಇವರ ಹತ್ರ ಮಾತಾಡೋದೆಲ್ಲ ಇದ್ದರೆ ನಿಮ್ಮನ್ನು ಗ್ಯಾರಂಟಿ ವೋಟ್ ಮಾಡಿ ವಿನ್ ಮಾಡ್ತಾರೆ.
ನಮಗೆ ಖುಷಿ ಆಗ್ತಿತ್ತು. ಯಾಕಂದ್ರೆ ಅಲ್ಲ, ಮೇನ್ ಅಂದ್ರೆ ಅವರಿಗೆ ಈಗ ರೆಸ್ಪೆಕ್ಟ್ ಇಲ್ಲಲ್ಲ. ಒಳಗೆ ಹೋದ್ಮೇಲೆ ಎಲ್ಲರೂ ಇದು ಮಾಡ್ತಾರೆ. ಅದು ಅವರು ಕಂಟ್ರೋಲ್ ಮಾಡಬೇಕಿತ್ತು, ಮುಂಚೆನೆ ನೋಡಬೇಕಿತ್ತು ಬಿಗ್ ಬಾಸ್ ಅಲ್ಲಿ ಎಂತೆಲ್ಲ ಉಂಟು.
ಅದು ಅವ್ರು ನೋಡಲಿಲ್ಲ. ಈಗ ಪ್ರಾಬ್ಲಮ್ ಆಗ್ತಾ ಉಂಟು. ಪರವಾಗಿಲ್ಲ, ನೆಕ್ಸ್ಟ್ ಸುದೀಪ್ ಸರ್ ಬರುವಾಗ ಎಂತ ಡಿಸಿಷನ್ ತಗೊಳ್ತಾರೆ ಅದರ ಮೇಲೆ ಡಿಪೆಂಡ್ ಅಂತ ಹೇಳಿ ಗೈಸ್, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಎಂತಾದ್ರು ಮಾತಾಡಿ.
ಇಲ್ಲ ಇಲ್ಲ.
Love you all.